ನಮಸ್ಕಾರ ಸ್ನೇಹಿತರೆ, ನಾನು ಸಂಚಾರಿ ಮಂಜು ಮಾತಾಡ್ದೆ. ನೀವು ನೋಡಕತ್ತೀರಿ Sanchari Manju vlogs YouTube channel. ನಿನ್ನೆ ಮಳೆ ಬಿದ್ದಿತ್ತು, ಮಳೆ ಬಿದ್ದು ವಿಡಿಯೋ ಹಾಕಿನು ನೋಡಿದ್ದೀರಿ. ಇವತ್ತು ಕೂಡ ಮಳೆ ಬರುವಂಗೆ ಆಗೈತಿ. ಬಟ್ ಈ ಬಲಿಗಿಲಿ ಬಡ್ದನು. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷಪ್ಪ ಅಂತಂದ್ರೆ, ಆಲ್ರೆಡಿ ತಮ್ಮೆಲ್ದಾಗ ನೋಡಿರಿ ನೀವು, ಬಾಳು ಬೆಳಗುಂದಿ, ಆನಂತರ ಮಾಲಾಶ್ರೀ, ಆನಂತರ ಇನ್ನೊಬ್ಬ ವಿದೇಶದ ಒಬ್ಬ ವ್ಯಕ್ತಿ, ರೀಲ್ಸ್ ಮಾಡುವಂಥ ಒಬ್ಬ ವ್ಯಕ್ತಿ, ಆನಂತರ ಒಂದು ಕಡೆ ಹೆಗ್ ಪಪ್ಸ್ ಐತಿ. ಈ ಮೂರದಕ್ಕೂ ಎಲ್ಲದಕ್ಕೂ ರೀಸನ್ ಐತಿ. ಏನು ರೀಸನ್ ಐತಿ ಅನ್ನುವಂಥದ್ದು ಅದರ ಕ್ಲಾರಿಟಿ ಕೊಡ್ತೇನೆ ನಿಮ್ಗೆ. ಏನಾಗಿತ್ತಪ್ಪ ಅಂದ್ರೆ, ಇವತ್ತೆಲ್ಲ ಬೆಳಗ್ಗೆ ಕೆಲಸ ಬಗ್ಸಿ ಮುಗಿಸಿ ಊರಾಗ ಹೋಗಿನೋ ರಟ್ಟಳೆ ಹೋಗಿ ಬಸವೇಶ್ವರ ಮೆಡಿಕಲ್ದಾಗ ಕುತ್ಕೊಂಡ ರೀಲ್ಸ್ ಓಪನ್ ಮಾಡ್ನು. ರೀಲ್ಸ್ ಓಪನ್ ಮಾಡ್ಕೋತ ಕೂತಾಗ ಅಲ್ಲಿ ಮಾಲಾಶ್ರೀ ಅವ್ರದ ಸ್ಟೋರಿ ಹಾಕಿದ್ದು ಒಂದು ಅವ್ರ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡ್ನು. ಅಲ್ಲಿ ನೋಡುಗೂಡ್ದಂದ್ರೆ ಆ ಅಣ್ಣ ಕುಣಿತಾಳೋ ಕುಣಿತಾಳೋ ನೆಲಕ್ಕೆ ಕಾಲಚ್ಚದಂಗೆ ಕುಣಿತಾಳೋ ಈ ಹಾಡನ್ನು ರೀಲ್ಸ್ ಮಾಡಿದ್ದ. ಅದನ್ನು ಮಾಲಾಶ್ರೀ ಅವರ ಸ್ಟೋರಿ ಇಟ್ಟಳು. ಅದನ್ನು ನಾನು ಬಸವೇಶ್ವರ ಮೆಡಿಕಲ್ ವ್ಯಕ್ತಿ, ಬಸವೇಶ್ವರ ಮೆಡಿಕಲ್ ಓನರ್ ಆದ ನಾಗರಾಜ್ ಗೌಡ್ರಿಗೆ ಹೇಳಿದೆ, ಅದೇ ಅವನು ನಮ್ಮ ಬಾಳು ಬೆಳಗುಂದಿ ಜನಪದ ಹಾಡು ಎಲ್ಲಿಗೆ ಹೋತಪ್ಪ, ವಿದೇಶ ಸಹಿತ ರೀಲ್ಸ್ ಮಾಡೋ ಲೆಕ್ಕಕ್ಕೆ ಹೋಯ್ತಪ್ಪ ಅವ್ನು ಕುಣಿತಾಳ ಕುಣಿತಾಳ ಹಾಡು ಏನು. ಅವ ಅಂದ, ಏ ಇದು ಎಡಿಟಿಂಗ್ ಮಾಡ್ಯಾರ ಬಿಡು ಅಂದ. ಅವ್ರ ಬಾಯಿ ಅಳಗ್ಯಾಡ್ಸಿದ್ರು ನೋಡಿ, ಕರೆಕ್ಟಾಗಿ ಲೈನ್ಸ್ ತಗೊಂಡು ಬಾಯಿ ಅಳಗ್ಯಾಡ್ಸ್ಯಾನ ಅಂದ್ರೂ ನಾವು ನಂಬಿಲ್ಲ, ಇದು ಎಡಿಟಿಂಗ ಮಾಡ್ಯಾರ ಅಂದ. ಆಮೇಲೆ ನನಗೆ ನಿನಗೆ ಏನು ಚಾಲೆಂಜ್ ಏನು ಚಾಲೆಂಜ್ ಅಂದಾಗ, ಅದು ನಿಜವಾಗ್ಲೂ ಅವನೇ ಅವನ ಐಡಿ ಒಳಗೆ ರೀಲ್ಸ್ ಮಾಡಿದ್ರೆ ಹೆಗ್ ಪಪ್ಸ್ ತಿನ್ನೋದು ಅದೈತಿಲ್ಲ ನಮ್ಮ ಮಾಮೂಲಿ ಅಂದ. ಓಕೆ ಡನ್ ಅಂತ ಹೇಳಿನು. ಅದನ್ನು ಅವ್ನಿಗೆ ಯಾವ ರೀತಿ ಕನ್ಫರ್ಮ್ ಮಾಡಿ ಕೊಟ್ಟನು. ಮತ್ತು ಆನಂತರ ನಾವು ಮುಂದೆ ಹೋಗಿ ಎಗ್ ಪಪ್ಸ್ ಇತ್ತು, ಎಗ್ ಪಪ್ಸ್ ಅವ ಅದು ಒಂದೇ ಚಾಲೆಂಜ್ ಜೊತೆಗೆ ಅವನ ಮಗಳದ ಬರ್ತಡೇ ಇತ್ತು. ಆ ಬರ್ತಡೇ ಪಾರ್ಟಿನೂ ಈ ಚಾಲೆಂಜ್ನಾಗ ಸೋತಿದ್ದು ಎರಡೂ ಕೊಟ್ಟ. ಏನೇನು ತಿಂದ್ವಿ ಅನ್ನುವಂಥದ್ದು, ಆನಂತರ ಅವ್ನಿಗೆ ಯಾವ ರೀತಿ ಪ್ರೂವ್ ಮಾಡಿ ಅನ್ನುವಂಥದ್ದು ಈ ವಿಡಿಯೋದೊಳಗೆ ಒಂದು ಸಣ್ಣದು ಇರಲಿ ಅಂತೇಳಿ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ನೋಡ್ರಿ, ಸುಮ್ಮನೆ ಏನು ಲಾಗರ್ಸ್ ಏನಪ್ಪ ಬರೀ ಇದು ಏನಾರು ಒಂದು ಕಂಟೆಂಟ್ ಹುಡುಕ್ಬೇಕಾಗಿರ್ತೈತಿ. ನಾನು ಅದೇ ರೀತಿ ಇದೊಂದು ಕಂಟೆಂಟ್ ಹುಡ್ಕೀನಿ. ಇದು ಯಾವ ರೀತಿ ಇರ್ತೈತೆ ಗೊತ್ತಿಲ್ಲ, ಒಳ್ಳೇದು ಕೆಟ್ಟದ್ದು ಸೆಕೆಂಡ್ರಿ, ಬಟ್ ನಮಗಿದು ಓಕೆ. ನೋಡ್ರಿ, ಇಷ್ಟು ಈ ರೀತಿ ಸ್ಕ್ರೀನ್ ಓಪನ್ ಮಾಡ್ಕೊಂಡ ಅವ್ರಿಗೆ ತೋರ್ಸಕ್ಕೆ ಟ್ರೈ ಮಾಡಿದೆ. ಈ ರೀತಿ ಸ್ಟೋರಿ ಆನ್ ಮಾಡಿ ಅದನ್ನು ಹದಿಮ್ ಹಿಡಿದು, ಆ ನಂತರ ಅವ್ರ ಐಡಿ ಓಪನ್ ಮಾಡಿ ಐಡಿ ಒಳಗೆ ಇದನ್ನು ಅವ್ರಿಗೆ ಪ್ರೂಫ್ ಮಾಡಿ ತೋರಿಸಿ, ಆನಂತರ ಕಾಮೆಂಟ್ ಬಾಕ್ಸ್ನಾಗ ಹೋಗಿ ಕಾಮೆಂಟ್ ಬಾಕ್ಸ್ನಾಗ ಬಾಳು ಬೆಳಗುಂದಿ ಅವ್ರು thank you ಅಂತೇಳಿ ಕಾಮೆಂಟ್ ಮಾಡಿದ್ರು. ಅದನ್ನೂ ಅದ್ರೊಳಗೆ ತೋರಿಸಿ, ಈ ರೀತಿ ಎಲ್ಲ ಥರದಿಂದ ಅವ್ರು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಒಪ್ಕೊಂಡ್ರು. ಆ ನಂತರ ಮುಂದೆ ಬೇಕ್ರಿಗೆ ಹೋದ್ವಿ.
ಅದ.
ಹಾಂ, ಎರಡು ಎರಡು.
ಸರ್, ಸ್ವಲ್ಪ ಬಿಸಿ ಕಮ್ಮಿ ಅದಾವು.
ನಾ ಕೊಡ್ತಿದ್ದು ಕೊಡು.
ಯಾರು? ನಮ್ಮ ಮಗಳ ಬರ್ಡೇ ಪಾರ್ಟಿ ಮನೆ ಇದು.
ಮಗಳ ಬರ್ಡೇ ಪಾರ್ಟಿ ಅಲ್ಲ, ಅದ ಕರೆಕ್ಟಾಗಿ ಹೇಳ್ಬೇಕು. ಎದ್ರದ್ದು?
ನಮ್ಮ ಮಗಳ ಬರ್ತ್ಡೇ ಪಾರ್ಟಿ.
ಅಲ್ಲ, ಇರೋ ವಿಚಾರನೇ ಬೇರೆ, ಇಲ್ಲಿ ತಂದು ಹಾಕಿರೋ ವಿಚಾರನೇ ಬೇರೆ ಇದೆ.
ಕರೆಂಟ್ ಅಲ್ವಲ್ಲ?
ಹಾಂ.
ಕರೆಂಟ್ ಹಂಗೆ ಬಿದ್ದಿಲ್ಲ, ಕರೆಂಟ್ ಅಲ್ವಲ್ಲ?
ಫ್ಯಾನ್ ತಿರ್ಗಾಕ್ತತ್ತಲ್ಲ, ಚಲೋ ಐತಿಲ್ಲ? ಸಾಸ್ ಹಾಕ್ಯಂತೀವಲ್ಲ?
ಅಲ್ಲಪ್ಪ.
ಹಾಕ್ಯಂತ. ಅಲ್ಲ, ಚಾಲೆಂಜ್ನಾಗ ಸೋತು ಒಂದಕ್ಕೆ ಎರಡು ಕೆಲಸ ಆಕತ್ತಂದೆ.
ಹ್ಞೂ, ಮತ್ತೆ.
ಹಾಂ.
ಹ್ಞೂ.
ಚಾಲೆಂಜನ್ನು ಸೋತಂಗೆ ಆತು ಇತ್ತ.
ಹೆಂಗದ ಐಡಿಯಾ?
ಒಳ್ಳೆ ಐಡಿಯಾ ಐತಿ ನೀವು. ಚಲೋ ಐತಿ, ಮಸ್ತ್ ಐತಲ್ಲ. ಚಲೋ ಐತೆ.